ಯಪ್ಪ, ಏನ್ರಿ ನಮ್ಮ ಗಿಲ್ಲಿ ಕ್ರೇಜು! ಪಾಪ ಅವ್ನು ಏನೋ ತಪ್ಪು ಮಾಡಿದ್ದಾನೆ ಅನ್ನೋ ರೀತಿ ಬ್ಯಾಕ್ ಸ್ಟೇಜಿಂದ ಪೊಲೀಸವರು ಒಳ್ಳೆ ಕಳ್ಳರನ್ನ ಹೇಳ್ಕೊಂಡು ಹೋದಂಗೆ ದರ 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 ಅಂತ ಹೇಳ್ಕೊಂಡು ಹೋಗ್ತಿದ್ದಾರೆ. It is all because of Bigg Boss ಅಲ್ಲಿ ಅವನು ಸೃಷ್ಟಿ ಮಾಡ್ಕೊಂಡಂತಹ ಒಂದು ಫ್ಯಾನ್ ಬೇಸ್ ಅಂತ ಹೇಳ್ಬೋದು. ಅವನ ಟ್ಯಾಲೆಂಟ್ಗೆ ಸಿಕ್ಕಿರುವಂತಹ ಒಂದು ಫ್ಯಾನ್ ಬೇಸ್ ಅಂತ ಹೇಳ್ಬೋದು. ಅಷ್ಟು ಇಷ್ಟಪಡ್ತಾ ಇದ್ದಾರೆ ಗಿಲ್ಲಿನ ಜನಗಳು. ಯಾವ ರೀತಿ ಇಷ್ಟಪಡ್ತಿದ್ದಾರೆ ಅಂತಂದರೆ, ಅವ್ನು ಸ್ಟೇಜ್ ಮೇಲೆ ಬಂದಿದ್ದಾನೆ ಅಂತಂದರೆ ಅಲ್ಲಿ ಎಷ್ಟೇ ಜನ ಬೌನ್ಸರ್ಸ್ಗಳಿದ್ರು ಪರವಾಗಿಲ್ಲ, ಎಷ್ಟೇ ಜನ ಪೊಲೀಸವರಿದ್ರು ಪರವಾಗಿಲ್ಲ, ನಾವು ಹೋಗಿ ಗಿಲ್ಲಿನ ಒಂದ್ಸತಿ ಟಚ್ ಮಾಡಿದ್ರೆ ಸಾಕು ಅನ್ನೋ ರೀತಿ ಸ್ಟೇಜ್ ಮೇಲೆಲ್ಲ ಮುಗಿ ಬೀಳ್ತಿದ್ದಾರೆ ಗಿಲ್ಲಿನ ಮುಟ್ಟೋದಕ್ಕೆ ಅಂತ ಹೇಳ್ಬೋದು. ಪಾಪ ಅವನೊಂಥರ ಭಯ ಬಿದ್ದು ಹಿಂದಿಂದಕ್ಕೆ ಹೊರ್ಟೋಗ್ಬಿಟ್ಟ ಆ ಒಂದು ಸೀನ್ನ ನೋಡ್ತಿದ್ರೆ. ಅಷ್ಟೆಲ್ಲ ಮಾಡ್ತಿದ್ದಾರೆ, ಸ್ವಲ್ಪ ಹಿಂಸೆ ಅಂತ ಕೂಡ ಅನ್ಸ್ಬಿಡುತ್ತೆ ಕೆಲವೊಂದ್ಸತಿ. ಇಷ್ಟೊಂದು ಓವರಾಗಿ ರಿಯಾಕ್ಟ್ ಮಾಡೋದು ತುಂಬಾನೇ ಹಿಂಸೆ ಅಂದ್ಬಿಡುತ್ತೆ. ಲೈಕ್ ಒಬ್ಬ ವ್ಯಕ್ತಿ ಮೇಲೆ ಹೋಗಿ ಅಷ್ಟೂ ಜನ ಬೀಳ್ತೀರಾ ಅಂತಂದಾಗ ಲೈಕ್ ಅವ್ರಿಗೂ ಕೂಡ ಇರಿಟೇಟ್ ಆಗೇ ಆಗುತ್ತೆ. ಅದೇ ಪರಿಸ್ಥಿತಿನಲ್ಲಿ ನೀವಿದ್ದಾಗ ನಿಮ್ಗೆ ಹೇಗಾಗುತ್ತೆ ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡಿ ಮುಂದುವರಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಎಸ್ ಅಫ್ಕೋರ್ಸ್ ನಿಮಗೆ ಗಿಲ್ಲಿ ಅಂದರೆ ತುಂಬಾ ಇಷ್ಟ ಇರುತ್ತೆ, ಇಷ್ಟ ಇರೋದಕ್ಕೋಸ್ಕರ ಆ ರೀತಿ ಮಾಡ್ತೀರಾ ಅನ್ನೋದು ಅರ್ಥ ಆಗುತ್ತೆ. ಬಟ್ ನೀವು ಮಾಡುವಂತಹ ಒಂದು ಸಣ್ಣ ತಪ್ಪಿಂದ ಅವರ ಲೈಫ್ಗೆ ಏನಾದರೂ ಒಂದು ಸ್ವಲ್ಪ ಎಫೆಕ್ಟ್ ಆಗೋ ರೀತಿ ಆಗಬಾರ್ದಲ್ವ? ಲೈಕ್ ಹೇಗಂದ್ರೆ ಹಂಗೆ ಹೋಗಿ ಬೀಳೋದು, ಒಬ್ಬರ ಮೇಲೆ ಒಬ್ಬರು ಬೀಳೋದು, ಈ ರೀತಿ ಆಗಿ ಸುಮಾರು ಬ್ಯಾಡ್ ಇನ್ಸಿಡೆಂಟ್ ಆಗಿರೋದನ್ನು ಸಹ ನಾವು ನೋಡಿದ್ದೀವಿ. ಸೊ ಆ ರೀತಿ ಆಗಬಾರ್ದು ಅಲ್ವಾ? ಆ ಒಂದು ಕನ್ಸರ್ನಿಂದ ಹೇಳ್ತಿದ್ದೀನಿ ಅಷ್ಟೇ. ನೋಡಿ ಖುಷಿ ಪಡಿ, ಇಷ್ಟಪಡಿ, ಮಾತಾಡಿಸಿ. ಅವನು ಕೂಡ ನಿಮ್ಮನ್ನ ಎಲ್ಲರನ್ನೂ ಸಹ ಮಾತಾಡಿಸ್ತಾನೆ. ನಿಮ್ಮ ಮೇಲೆ ಎಲ್ಲರ ಮೇಲೂ ಕೂಡ ತುಂಬಾ ಅಪಾರವಾದ ಅಭಿಮಾನ ಇಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಒಂಚೂರು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡಿದ್ರೆ ನೆಕ್ಸ್ಟ್ ಪ್ರೋಗ್ರಾಮ್ಗೆ ಅವರು ಕೂಡ ಖುಷಿ ಖುಷಿಯಾಗಿ ಬರ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ಕರೀತಾ ಇದೀನಿ.
ನಾನ್ ತೋರ್ಸೋ ಸ್ನೇಹ ಪ್ರೀತಿನ ಇವ್ ಅಣ್ಣ ಹಿಂಸೆ ಅಂತಾರೆ ಕಣ್ರಿ.
ನಾನೇನಯ್ಯ ತಪ್ಪು ಮಾಡ್ದೆ?
ಫ್ರೆಂಡ್ಶಿಪ್ ಬೆಲೆ ಇಲ್ವೇನ್ರಿ ಹಂಗಾರೆ?
ತುಂಬಾ
ನನಗಿದ್ರ ಒಂಥರ ಸಂತೋಷ.
ಬೆಲೆ ಇದೆ. ನಮ್ ತಮ್ಮನ್ ತರ ಇವನು. ನಮ್ ತಂಗಿ ಮಿಸ್ಸಿಂಗ್ ಇದ್ದಾಳೆ, ಮಂಗಳೂರಲ್ಲಿ ಇದ್ದಾಳೆ ಇವತ್ತು.
ಒಂಚೂರು ಪಿರ ಪಿರ ಉಂತುಲೆ, ಪಿರ ಪಿರ ಉಂತುಲೆ. ಸರ್ ಸರ್, ಒಂಚೂರು ಇಲ್ಲಿ.
ಸರಿ ಆಯ್ತು, ಸಖತ್ ಖುಷಿ ಆಯ್ತು, ನೀವು ಹೋಗ್ ಕೂತ್ಕೋಣ. ನಾನು ಎಲ್ಲೇ ಹೋದ್ರು ಒಂದ್ ಡೈಲಾಗ್ ಹೇಳ್ತಾ ಇರ್ತೀನಿ ನಮ್ ಗಂಡ್ ಮಕ್ಳ ಬಗ್ಗೆ. ಹೆಣ್ಮಕ್ಳು ಯಾರು ಬೇಜಾರ್ ಮಾಡ್ಕೋಬೇಡ್ರಿ, ಗಂಡ್ ಮಕ್ಳ ಬಗ್ಗೆ ಒಂದ್ ಡೈಲಾಗ್ ಹೇಳ್ತಾ ಇರ್ತೀನಿ ಯಾವಾಗಲೂ.
ಯಾರ್ರೀ ನಿಮ್ಮನ್ನು ತಡೀತಿರೋದು?
ಗಂಡ್ ಮಕ್ಳು ಹುಟ್ಟಬೇಕಾದ್ರೆ ಕಮಿಟ್ಮೆಂಟ್ ಅನ್ನೋ ಮೂಟೆನ ಹೆಗಲ ಮೇಲೆ ಎತ್ಕೊಂಡ್ ಹುಟ್ಟಿರೋರು ನಾವು. ಮೀಸೆ ಬರೋಕ್ಕಿಂತ ಮುಂಚೆ ಅಕ್ಕ ತಂಗಿ ಜೀವನಕ್ಕೆ ಮೆಟ್ಲಾಗುವಂತಾರೆ, ಗ್ಯಾಪಲ್ಲಿ ಲೈಫಲ್ಲಿ ಸೆಟ್ಲ್ ಆಗುವಂತಾರೆ, ಪ್ರೀತಿ ಮಾಡೋ ವಯಸ್ಸಲ್ಲಿ ಆಸ್ತಿ ಮಾಡುವಂತಾರೆ, ಆಸ್ತಿ ಮಾಡ್ಕೊಂಡು ಮದುವೆ ಆಗೋಣ ಅಂದ್ರೆ ಏಜ್ ಜಾಸ್ತಿ ಆಯ್ತು ಅಂತಾರೆ, ಲವ್ ಮ್ಯಾರೇಜ್ ಆಗೋಣ ಅಂದ್ರೆ ಬ್ಯೂಟಿ ನೋಡ್ತಾರೆ, ಅರೇಂಜ್ ಮ್ಯಾರೇಜ್ ಆಗುವ ಅಂದ್ರೆ ಗೌರ್ಮೆಂಟ್ ಡ್ಯೂಟಿ ನೋಡ್ತಾರೆ. ಏನು ಬೇಡ, ಸಾಯೋವರೆಗೂ ಸಿಂಗಲ್ ಆಗೆ ಇರುವ ಅಂದ್ರೆ ಅರಡೋ ಮಗ ಬಂದು ಅಂಕಲ್ ಅಂತ ಕರೀತಾನೆ. ಗಂಡು ಮಕ್ಳು ಒಂಥರ ಕುಕ್ಕರ್ ಇದ್ದಂಗೆ, ಕೆಳಗಡೆ ಫೈಯರ್ ಮೇಲ್ಗಡೆ ಪ್ರೆಷರ್ ಇದ್ರು ವಿಜಲ್ ಹೊಡ್ಕೊಂಡು ನಗ್ನಗ್ತಾ ಬದುಕ್ತಾ ಇರ್ತೇವೆ.
ಇನ್ನು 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 ಏನೋ ಬೇಕಣ.
ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ ಸಾರ್ಗಾಕೋ ಸೊಪ್ಪು, ನೀವಿಬ್ರು ಮಾಡಿ ತಪ್ಪು.
ನನಗಿದ್ರ ಒಂಥರ ಸಂತೋಷ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಗಿಲ್ಲಿ ಕ್ರೇಜ್ ಹೇಗಿದೆ, ಜನಗಳನ್ನ ಹೇಗೆ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ ಅಂತ. ರಘು ಅವ್ರಿಗೂ ಅಷ್ಟೇ ತುಂಬಾ ಕ್ವಾಟ್ಲೆ ಕೊಡ್ತಾನೆ ಇದ್ದಾರೆ ಇವಾಗಲೂ ಸಹ. ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿ ರಘು ಅವ್ರಿಗೆ ಕ್ವಾಟ್ಲೆ ಕೊಡ್ತಿದ್ರೋ ಇವಾಗಲೂ ಸಹ ಅದೇ ಕ್ವಾಟ್ಲೆನೇ ಕೊಡ್ತಿದ್ದಾರೆ. ಸಾಕಷ್ಟು ಜನ ಹೇಳ್ತಿದ್ರು ಗಿಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ನಾಟಕ ಆಡ್ತಿದ್ದಾನೆ, ಅವ್ನು ಬೇರೆಯವ್ರ ಆಟನ ಹಾಳು ಮಾಡೋದಕ್ಕೆ ಅಂತ ಬಂದಿದ್ದಾನೆ, ಬೇರೆಯವ್ರನ್ನ ತುಂಬ ಕೀಳಾಗಿ ನೋಡ್ತಾನೆ ಅಂತ ಹೇಳಿ ಹೇಳ್ತಿದ್ರು. ಬಟ್ ಇಲ್ಲ, ಗಿಲ್ಲಿ ಇರೋದೇ ಹಾಗೆ. ಗಿಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಹೇಗೆ ರಘು ಅವ್ರಿಗೆ ಕ್ವಾಟ್ಲೆ ಕೊಡ್ತಿದ್ನೋ ಅದೇ ರೀತಿ ಇವಾಗ ಸ್ಟೇಜ್ ಮೇಲೂ ಕೂಡ ಟಾಂಗ್ ಕೊಟ್ಕೊಂಡು ಕ್ವಾಟ್ಲೆ ಕೊಡ್ತಿದ್ದಾರೆ. ಆಯ್ತು ಹೋಗೋಣ ಕುತ್ಕೊಳ್ಳೋಣ, ನೀನು ನೋಡಿದ್ರೆ ನನಗೆ ದಿಗ್ಲಾಗ್ತಿದೆ, ಹೋಗಿ ಕುತ್ಕೊಳ್ಳೋಣ ನೀನು ಅಂತ ಹೇಳ್ತಿದ್ದಾನೆ. ಆ್ಯಂಡ್ ಈ ಅಣ್ಣ ನನ್ನ ಫ್ರೆಂಡ್ಶಿಪ್ನ ಏನೋ ಒಂದು ರೀತಿ ಬೇರೆ ರೀತಿ ನೋಡ್ತಾರೆ ಅಂತ ಹೇಳಿ ಹೇಳ್ತಿದ್ದಾರೆ. ಹಂಗಂದರೆ ಫ್ರೆಂಡ್ಶಿಪ್ಗೆ ಬೆಲೆನೇ ಇಲ್ವಾ ಅಂತೆಲ್ಲ ಕೇಳ್ತಿದ್ದಾರೆ. ಬಿಗ್ ಬಾಸ್ ಮನೆ ಒಳಗಡೆ ಹೇಗಿದ್ರೋ ಹೊರಗಡೆ ಕೂಡ ಗಿಲ್ಲಿ ಅದೇ ರೀತಿ ಇರೋದು ಅವ್ರ ಜೊತೆ ಇದ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ ಗಿಲ್ಲಿ ಏನು ಅನ್ನೋದು. ಸೊ ಗಿಲ್ಲಿಗೆ ಯಾರು ಏನೇ ಹೇಳ್ಬೋದು, ಬಡವ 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 ಅನ್ನುವಂತಹ ಮುಖವಾಡ ಹಾಕ್ಕೊಂಡು ಗೆದ್ಬಿಟ್ಟ ಅಂತ ಹೇಳಿ ಯಾರು ಏನೇ ಹೇಳ್ಬೋದು. ಬಟ್ ನನ್ನ ಪ್ರಕಾರ ಗಿಲ್ಲಿ ಗೆದ್ದಿರೋದು ಅವರ ಟ್ಯಾಲೆಂಟಿಂದ ಅಂತ ಹೇಳ್ಬೋದು. ಟ್ಯಾಲೆಂಟ್ ಅನ್ನೋದು ಎಲ್ರಿಗೂ ಸಹ ಇದ್ದೇ ಇರುತ್ತೆ, ಬಟ್ ಸ್ಪಾಂಟೇನಿಟಿ ಇದೆಯಲ್ಲ ಗಿಲ್ಲಿದು, ಆನ್ ಸ್ಪಾಟಲ್ಲಿ ಏನೇ ಒಂದು ಸಿಚುಯೇಷನ್ ಬಂದರೂ ಏನೂ ಕೂಡ ಥಿಂಕ್ ಮಾಡದೆ ಡೈಲಾಗ್ಸ್ಗಳನ್ನ ರಪ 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 ಅಂತ ಬಿಡ್ತಿರ್ತಾನೆ. ಸೊ ಅದೇ ನನಗೆ ತುಂಬ ಇಷ್ಟ ಆಗೋದು. ಆ್ಯಂಡ್ ಆ ಟ್ಯಾಲೆಂಟಿಂದನೇ ಗಿಲ್ಲಿಗೆ ಇವತ್ತು ಇಷ್ಟು ಮಟ್ಟಕ್ಕೆ ಕ್ರೇಜ್ ಅನ್ನೋದು ಸೃಷ್ಟಿಯಾಗಿರೋದು. ಸೊ ನಿಮ್ಮ ಪ್ರಕಾರ ಗಿಲ್ಲಿ ಯಾವ ರೀತಿ ಗೆದ್ದಿದ್ದಾನೆ ಅಂತ ಅನಿಸುತ್ತೆ? ಬಡವರ ಅಂತ ಮುಖವಾಡ ಹಾಕೊಂಡು ಗೆದ್ದಿದ್ದಾನೆ ಅಂತ ಅನಿಸುತ್ತಾ, ಅಥವಾ ಅವನ ಟ್ಯಾಲೆಂಟಿಂದ ಗೆದ್ದಿದ್ದಾನೆ ಅಂತ ಅನಿಸುತ್ತಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಗಿಲ್ಲಿ ಕ್ರೇಜ್ ನೋಡಿ ನಿಮಗೆಲ್ಲ ಏನು ಅನಿಸ್ತಿದೆ ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಏನು ಮಾಡ್ತಾ ಇದ್ದೀನಿ. Thank you so much.